ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಮೀನರಾಶಿಯವರ ಕಷ್ಟಗಳಿಗೆ ಒಂದು ವಿಶೇಷವಾದ, ಅಂದರೆ ನೀವು ಇಲ್ಲಿ ತನಕ ಗಮನಿಸದಂತಹ ಒಂದು ವಿಚಾರದ ಬಗ್ಗೆ ಅದನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಂದರೆ ನೀವು ಮೀನರಾಶಿಯವರಾಗಿದ್ದು ತುಂಬ ಹಿನ್ನಡೆ ಅನುಭವಿಸ್ತಾ ಇದ್ದರೆ, ಸೋಲನ್ನು ಅನುಭವಿಸ್ತಾ ಇದ್ದರೆ, ಅಥವಾ ಎಂತ ಹೇಳ್ತೇವೆ, ನಿಮ್ಮನ್ನು ಯಾರು ಸ್ವಲ್ಪ ಸೈಡ್ ಲೈನ್ ಮಾಡಿಬಿಟ್ಟಿದ್ದಾರೆ, ಅಥವಾ ತುಂಬ ದುಃಖ ಆಗ್ತಾ ಇದೆ, ಎಲ್ಲ ಯೂಸ್ ಆ್ಯಂಡ್ ಥ್ರೋ ಮಾಡ್ತಾ ಇದ್ದಾರೆ, ಯಾರೂ ನಿಮ್ಮ ಕಷ್ಟಕ್ಕಾಗ್ತಾ ಇಲ್ಲ, ಅಥವಾ ತುಂಬ ಕಷ್ಟಗಳಾಗ್ತಾ ಇರ್ತವೆ ಒಂದೊಂದೊಂದೊಂದೊಂದು. ಸೊ ಅದಕ್ಕೆ ಹಲವಾರು ಬೇರೆ ಬೇರೆ ಕಾರಣಗಳು. ಈಗ ನಿಮಗೆ ಜನ್ಮ ಶನಿ ನಡೀತಾ ಇದೆ ಅದಿರಬಹುದು, ಅಥವಾ ಬೇರೆ ಬೇರೆ ಕಾರಣಗಳು, ಹಲವಾರು ಬೇರೆ ಬೇರೆ ಕಾರಣಗಳಿರಬಹುದು. ಅದೆಲ್ಲ ಅಲ್ಲದೆ ಒಂದು ಪಾಸಿಟಿವ್ ವೇನಲ್ಲಿ ಇದನ್ನು ಏನೋ ನೋಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಒಬ್ಬ ವ್ಯಕ್ತಿಗೆ ಕಷ್ಟಗಳ ಮೇಲೆ ಕಷ್ಟಗಳು ಬಂದಾಗ ಸಾಮಾನ್ಯವಾಗಿ ಎಲ್ಲ ಅವ್ರನ್ನ ದೂರ ತಳ್ತಾರೆ ಅಲ್ವಾ? ನಾನು ಇನ್ನೊಂದು ರೀತಿಯಲ್ಲಿ ನೋಡೋಣ. ಒಬ್ಬ ವ್ಯಕ್ತಿಯನ್ನ ಎಲ್ಲರೂ ದೂರ ತಳೆದ್ರೆ ಅವನಿಗೆ ಕಷ್ಟಗಳ ಮೇಲೆ ಕಷ್ಟಗಳು ಬರುತ್ತೆ ಅನ್ನೋ ರೀತಿಯಲ್ಲಿ ತಗೊಂಡು ನೋಡಿದ್ರೆ ಇದನ್ನ ಯೋಚನೆ ಮಾಡಿ ನೋಡಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಒಂದು ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಬೇಕಾಗತ್ತೆ. ಅದು ಇಲ್ಲದೆ ಇದ್ದಾಗ ಜನ ಅವ್ರನ್ನ ಕೇರ್ ಮಾಡಲ್ಲ. ಯಾರಪ್ಪ ನೀನು ಅಂತಲೂ ನೋಡಲ್ಲ. ನೀನು ಯಾವ ಸೀಮ, ಯಾರು ನೀನು, ಏನಕ್ಕೆ ನಿಂತು ತಲೆ ಕೆಡಿಸ್ಕೋಬೇಕು ಅನ್ನೋ ಥರ ಆಗ್ಬಿಡುತ್ತದು. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಪ್ರಾಮುಖ್ಯತೆಯನ್ನು ಹೋಲ್ಡ್ ಮಾಡ್ಕೊಳ್ತಕ್ಕಂಥದ್ದು, ಅವನ ಪ್ರಾಮುಖ್ಯತೆಯನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯಕವಾಗಿರುತ್ತೆ. ಇಲ್ಲ ಅಂತಂದ್ರೆ ನಿಮ್ಮನ್ನು ಸೈಡ್ ಲೈನ್ ಮಾಡಿಬಿಡ್ತಾರೆ. ಭಾಳ ಜನ ಕೇಳ್ತಾರೆ, ಗುರುಳೆ ತುಂಬ ಮನಸ್ಸಿಗೆ ಬೇಜಾರಾಗಿದೆ ಗುರುಳೆ, ಒಂಥರ ಊಟ ಮಾಡೋಕ್ಕೂ ಮನಸ್ಸಿಲ್ಲ, ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ತುಂಬ ದುಃಖ ಆಗ್ತಾಯಿದೆ ಗುರುಳೆ, ನನಗೆ ಯಾಕೆ ಹಿಂಗಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ ಅಂತ ಪ್ರತಿಯೊಬ್ಬರಿಗೂ ಆಗ್ತಾ ಇರುತ್ತೆ. ಇದನ್ನು ನಾನು ಇನ್ನೊಂದು ಡೈರೆಕ್ಷನಲ್ಲಿ ನಿಮಗೆ ಇದಕ್ಕೆ ಪರಿಹಾರವನ್ನು ತಿಳಿಸ್ತಾ ಇದ್ದೇನೆ. ಹೊಸ ಆಯಾಮ ಅನ್ನೋ ಅಂತ ಅನ್ಕೊಳ್ಳಿ ಇದನ್ನು. ಪ್ರತಿಯೊಬ್ಬ ಮೀನರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗೋ ತರಹ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿಬಿಡಿ. ನೀವಿನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಅದೇ ರೀತಿಯಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಒಂದು ಹೊಸ ಅದಾದ ಆಯಾಮದಲ್ಲಿ ನಿಮ್ಮ ಕಷ್ಟಗಳಿಗೊಂದು ಪರಿಹಾರವನ್ನು ಹೇಳ್ತಾ ಇದ್ದೇನೆ. ಪ್ರಾಧಾನ್ಯತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಸ್ಟೂಡೆಂಟ್ಸ್ನಿಂದ ಆರಂಭಗೊಳಿಸಿ ನಾನು ಪ್ರತಿಯೊಬ್ಬರ ವಿಚಾರವನ್ನು ಮಾತಾಡ್ತಾನೆ ಇದರಲ್ಲಿ. ವಿದ್ಯಾರ್ಥಿಗಳಿಂದ ಆರಂಭಿಸೋಣ. ಒಂದು ಕ್ಲಾಸ್ ರೂಮಲ್ಲಿ ನೀವೊಂದು ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಅಥವಾ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದೀರಾ, PhD ಮಾಡ್ತಾ ಇದ್ದೀರಾ, ಏನೇ ಮಾಡ್ತಾ ಇದ್ದೀರಾ, ನೀವೊಬ್ಬ ಸ್ಟೂಡೆಂಟ್ ಆಗಿದ್ದೀರಾ, ಇನ್ನೂ ಸಹ ಓದ್ತಾ ಇದ್ದೀರಾ, ದೊಡ್ಡವರಾಗಿದ್ದೀರಾ ಅಂದರೂ ಸಹ ನಿಮ್ಮ ಕ್ಲಾಸಲ್ಲಿ ನಿಮ್ಮ ಲೆಕ್ಚರರ್ಸ್ ಯಾರೋ ಕೆಲವರಿಗೆ ಮೇಲೆ ಅವರ ಹೆಚ್ಚಿನ ಆಕರ್ಷಣೆ ಇರ್ತದೆ, ಅವರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟು ಅವರಿಗೆ ಇಂಪಾರ್ಟೆನ್ಸ್ ಕೊಟ್ಟು ಅವರ ಡೌಟ್ಸನ್ನು ಕ್ಲಿಯರ್ ಮಾಡಿ, ನಿಮ್ಮದೆಲ್ಲ ಏನ್ರಿ ಅದೆಲ್ಲ ಇರ್ತದೆ, ನಿಮಗೆ ನಿಮ್ಗೇನು ಗೊತ್ತಾಗ್ಬಿಡುತ್ತೆ ಅಂತ ನೀವು ಅಂದರೆ ಎಲ್ಲರ ಮುಂದೆ ನಿಮ್ಮ ಅಪಹಾಸ್ಯ ಮಾಡಿ ನಿಮ್ಮನ್ನು ಸೈಡ್ ಲೈನ್ ಮಾಡ್ತಿದ್ದಾರೆ ಅಂದರೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದೆ, ನಿಮಗೆ ಯಾವುದೂ ಪ್ರಾಧಾನ್ಯತೆ ಕೊಡ್ತಾ ಇಲ್ಲ ಅಂತ. ಸೊ ಹಾಗೆ ಯಾಕಾಗತ್ತೆ?
ಲೆಕ್ಚರರ್ಸು ಅಥವಾ ಯಾರಿದ್ದಾರೆ ಅವ್ರು ನಮ್ಮ ಮೇಲೆ ಆ ಪ್ರಾಧಾನ್ಯತೆ ಕೊಡಬೇಕು. ಅದು ಜಗಳ ಮನಸ್ತಾಪಗಳಿಂದ ಹಠ ಮಾಡ್ಕೊಂಡು ನಮ್ಗೆ ಯಾಕ್ರಿ ಹಂಗಲ್ಲ, ಪ್ರೀತಿ ವಿಶ್ವಾಸದಿಂದ ನಿಮ್ಮ ಗುರುಗಳು ನಿಮ್ಮ ಹತ್ರ ಬರಬೇಕು, ನಿಮ್ಮ ಡೌಟ್ಗಳನ್ನ ಕ್ಲಿಯರ್ ಮಾಡಿ ನಿಮಗೆಲ್ಲ ಸಹಾಯ ಮಾಡಬೇಕು ಅಂತಂದಾಗ ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ ಇರಬೇಕು. ಒಬ್ಬ ವಿದ್ಯಾರ್ಥಿಗೂ ಸಹ ಅದಿರಬೇಕು. ಉದ್ಯೋಗಿ, ಇವಾಗ ನಿರುದ್ಯೋಗಿ ಜಾಬ್ ಪ್ರೊಫೈಲ್ ಹಿಡ್ಕೊಂಡು ಈಗ ನೀವು ಎಷ್ಟೇ ಚೆನ್ನಾಗಿದ್ದು ರೆಸ್ಯೂಮೆ ಹಿಡ್ಕೊಂಡು ನೀವು ಏನೋ ಇಂಟರ್ವ್ಯೂ ಫೇಸ್ ಮಾಡ್ತಾ ಇದ್ದೀರಾ ಅಂದಾಗೂ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದ್ದರೆ ನಿಮಗೆ ಜಾಬ್ ಸಿಗಲ್ಲ. ಮೀನ್ ರಾಶಿಯವರಿಗೆ ಮೊದಲೇ ಜನ್ಮ ಶನಿ, ಅದು ಬೇರೆ ನೀವು ಇಂಟರ್ವ್ಯೂಗೆ ಲೇಟ್ ಆಗೋ ಥರ ಅಥವಾ ಇಂಟರ್ವ್ಯೂ ದಿವಸನೇ ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಆಗೋ ಥರ, ಇಂಟರ್ವ್ಯೂ ಕರೆಕ್ಟಾಗಿ ಅಟೆಂಡ್ ಮಾಡೋಕ್ಕಾಗದಿರೋ ಥರ ಏನೇನೋ ಪ್ರಾಬ್ಲಮ್ಗಳಾಗತ್ತೆ, ಆಯಿತಾ. ಅದನ್ನು ಹೊರತುಪಡಿಸಿ ಮಾತನಾಡಬೇಕು ಅಂದರೂ ಸಹ ಈ ಏನು ಮೀನ್ ರಾಶಿಯವರಿಗೆ ಆಕರ್ಷಣಾ ಶಕ್ತಿಯ ಕೊರತೆ ಇದ್ದಾಗ ನಿಮಗೆ ಇಂಟರ್ವ್ಯೂನಲ್ಲಿ ಜಾಬ್ ಸೆಲೆಕ್ಷನ್ ಆಗೋದೇ ಇಲ್ಲ. ಲಾಸ್ಟ್ ಮೂಮೆಂಟ್ ಎಲ್ಲ ಚೆನ್ನಾಗಿದೆ, ನನಗೆ ಯಾಕೋ ಇವ್ರು ಬೇಡ ಅನ್ಸ್ಬಿಟ್ರು ಅಂತ ನಿಮ್ಗೆ ಸೆಲೆಕ್ಟರ್ಸ್ಗಳಿಗೆ ನೀವು ಆಕರ್ಷಿತರಾಗಿ ಕಾಣ್ತಾ ಇಲ್ಲ. ಅಲ್ಲಿ ಯಾರು ಇಂಟರ್ವ್ಯೂ ಮಾಡೋಕ್ಕೆ ಕೂತ್ಕೊಂಡಿದಾರಲ್ಲ, ಇಂಟರ್ವ್ಯೂ ಮಾಡೋರಿಗೆ ನಿಮ್ಮಲ್ಲಿ ಏನು ಆಕರ್ಷಣೆ ಇಲ್ಲ. ಇನ್ನೊಬ್ಬ ಯಾವುದೋ ಕ್ಯಾಂಡಿಡೇಟ್ ತುಂಬ ಆಕರ್ಷಣೀಯವಾಗಿದ್ದಾರೆ, ಅವರಿಗೆ ಕೊಡ್ರಿ ಜಾಬ್ನ ಅಂತ ಕೊಟ್ಬಿಟ್ರು ಅವರಿಗೆ. ಇದರಲ್ಲಿ ಗಂಡು ಹೆಣ್ಣು ಅನ್ನುವಂತಹ ಭೇದ ಬರೋದೇ ಇಲ್ಲ. ಎಷ್ಟೊಂದೆಲ್ಲ ಹೆಣ್ಣು ಮಕ್ಕಳು ಕೂಡ ಕಳ್ಕೊಂಡು ಗಂಡು ಮಕ್ಕಳು ಯಾಕಂದ್ರೆ ಅವ್ರು ಅದೇನೋ ಒಂಥರ ಸೆಳೆತ ಇರುತ್ತೆ ಆ ಮಾತಿನಲ್ಲಿ, ಟಕ್ ಅಂತ ಅವ್ರ ಕಡೆ ತಿರುಗಿಬಿಟ್ಟಿರ್ತಾರೆ. ನಿಮ್ಮ ಮಾತಲ್ಲಿ ಏನೋ ರೂಡ್ನೆಸ್ಸು ಅಥವಾ ಏನಿರುತ್ತೋ ಗೊತ್ತಿಲ್ಲ, ನಿಮ್ಮನ್ನು ಸೈಡ್ ಲೈನ್ ಮಾಡಿಬಿಟ್ಟಿರ್ತಾರೆ. ನೀವು ಹೆಣ್ಣಾಗಲಿ ಗಂಡಾಗಲಿ ಆಕರ್ಷಣೆ ನಿಮ್ಮಲ್ಲಿ ಕೊರತೆ ಆಗ್ಬಿಟ್ಟಿರುತ್ತೆ. ಸೊ ನಿಮ್ಮ ಟ್ಯಾಲೆಂಟ್ ಗಿಲೆಂಟ್ ಎಲ್ಲದಕ್ಕಿಂತ ಅವತ್ತಿನ ದಿವಸ ಸೆಲೆಕ್ಟರ್ಸ್ಗೆ ನೀವು ಆಕರ್ಷಿತರಾಗಿ ಕಂಡಿಲ್ಲ, ನಿಮ್ಮನ್ನು ಸೈಡ್ ಲೈನ್ ಮಾಡಿಬಿಟ್ರು. ಆಲ್ರೆಡಿ ಜಾಬ್ ಇರ್ತಕ್ಕಂಥವ್ರಿಗೂ ಅಷ್ಟೇ ಮೇಲಧಿಕಾರಿಗಳಿಂದ ಕಿರಿಕಿರಿ. ಯಾಕೆ ಮೇಲಧಿಕಾರಿಗಳು ನಿಮ್ಮ ಮೇಲೆ ಯಾವುದೇ ರೀತಿ ದಯಾದಾಕ್ಷಿಣ್ಯ ಇಲ್ಲ, ನೀವು ಅವ್ರನ್ನ ಆಕರ್ಷಿಸ್ತಾ ಇಲ್ಲ. ನಿಮ್ಮನ್ನು ನೋಡ್ರೆ ಅವ್ರಿಗೆ ಅಯ್ಯೋ ಪಾಪ ಅನ್ನಿಸ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಬೈಯೋಣ ಅಂತ ನಾಲ್ಕು ಜನರ ಮುಂದೆ ಎಲ್ಲರ ಮುಂದೆ ಆಫೀಸಲ್ಲಿ ನಿಮಗೆ ಬೈತಾ ಇರ್ತಾರೆ. ಬಹಳ ಬೇಸರ ಆಗುತ್ತೆ ಮನಸ್ಸಿಗೆ. ನಿಮ್ಮಲ್ಲಿ ತುಂಬ ಚೆನ್ನಾಗಿ ಆಕರ್ಷಣಾ ಶಕ್ತಿ ಇದ್ದಿದ್ರೆ ನಿಮಗೆ ನಿಧಾನಕ್ಕೆ ಸೈಲೆಂಟಾಗಿ ಕ್ಯಾಬಿನಲ್ಲಿ ಕೂರಿಸ್ಕೊಂಡು ಇನ್ನೊಂದ್ಸಲ ಹಂಗೆ ಮಾಡ್ಬೇಡಪ್ಪ, ಇದೊಂಚೂರು ಟಾರ್ಗೆಟ್ ಸೈಲೆಂಟ್ ಮಾಡು ಅಂತ ನಿಧಾನಕ್ಕೆ ಬೆಣ್ಣೆಲಿ ಕೂದಲು ತೆಗೆದಂಗೆ ಹೇಳಿ ಕಳಿಸ್ಬಿಡ್ತಿದ್ರು ನಿಮ್ಮನ್ನ. ನಿಮ್ಮ ಮನ್ಸಿಗೆ ಬೇಜಾರಾಗ್ದಂಗೆ ನೋಡ್ಕೊಳ್ತಿದ್ರು. ಮಾತಿಗೆ ಮುಂಚೆ ಒಂದ್ಸಲ, ನೆಕ್ಸ್ಟ್ ಒಂದ್ಸಲ don't feel bad, don't take me wrong ಅಂತ ಹೇಳ್ಕೊಂಡೆ ಶುರು ಮಾಡ್ತಿದ್ರು. ಬಟ್ ಈಗ ಹಂಗಲ್ಲ, ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಅದರಿಂದ ಎಲ್ಲರ ಮುಂದೆ ಬೈತಾರೆ, ನಿಮ್ಮನ್ನು ಅವಮಾನ ಮಾಡ್ತಾರೆ. ಸಹೋದ್ಯೋಗಿಗಳು ಅಷ್ಟೇ, ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಅಷ್ಟೇ, ನಿಮಗೆ ಬೆನ್ನಿಗೆ ನಿಂತು ಅಥವಾ ನಿಮ್ಮ ಮುಂದೆ ಅವ್ರು ನಿಂತ್ಕೊಂಡು ನಿಮಗೋಸ್ಕರ ಫೈಟ್ ಮಾಡಬೇಕಾಗಿತ್ತವರು ಇಲ್ಲ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಆದ್ರಿಂದ ನಿಮ್ಮನ್ನು ಅವರು ಕೇರೇ ಮಾಡ್ತಾ ಇಲ್ಲ, ಯಾವುದೇ ರೀತಿಯಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಯಾವಾಗ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ನಿಮ್ಮ ಸಹೋದ್ಯೋಗಿಗಳು? ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇದ್ದಾಗ ಮುಗಿಬೀಳ್ತಾರೆ ನಿಮಗೋಸ್ಕರ, ನಾನಿದ್ದೀನಿ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅನ್ನೋ ಥರ. ಆಕರ್ಷಣಾ ಶಕ್ತಿ ಇದ್ದಾಗ ಯಾರು ಹೆಲ್ಪ್ ಮಾಡೋಕ್ಕೆ ಬರಲ್ಲ. ನಿಮಗಿನ್ನ ಕೆಳಗಡೆ ಕೆಲಸ ಮಾಡೋರು ಕೂಡ ನಿಮ್ಮ ಸಹಾಯಕ್ಕೆ ಬರಲ್ಲ. ನಿಮಗಿನ್ನ ಕೆಳಗಡೆ ಕೆಲಸ ಮಾಡೋರು ಈಗ ನಿಮ್ಮ ಥರನೇ ಇನ್ನೊಬ್ರು ಇರ್ತಾರೆ, ಅವ್ರು ಅವ್ರ ಕೆಳಗಡೆ ಇರೋ ಕೆಲಸ, ಅವ್ರ ಕೆಳಗಡೆ ಕೆಲಸ ಮಾಡೋರ್ಗೆ ಹೇಳಿದಾಗ ಭಾನುವಾರ ರಜಾ ದಿವಸನೂ ಬಂದು ಹೆಲ್ಪ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಟಾರ್ಗೆಟ್ ಅಚೀವ್ ಆಗಕ್ಕೆ ಹೆಲ್ಪ್ ಮಾಡ್ತಾ ಇರ್ತಾರೆ. ನಿಮ್ಮ ಕೆಳಗಡೆ ಕೆಲಸ ಮಾಡೋರು ಇಲ್ಲ, ಆಫೀಸ್ ಟೈಮಿಂಗ್ಸ್ ಏನ್ರಿ, ಆಫೀಸ್ ಟೈಮಿಂಗ್ಸ್ ಮುಗ್ದೈತೆ ನಾನು ಹೋಗ್ತೀನಿ ಅಂತ ಹೊರ್ಟೋಗ್ಬಿಡ್ತಾರೆ ಅವರು. ಯಾರಿಗೆ ಬೇಕಾದ್ರೆ ಕಂಪ್ಲೇಂಟ್ ಹಾಕಲ್ರಿ, ನಾನು ಉತ್ತರ ಕೊಡ್ತೀನಿ ಅಂತ ನಿಮಗೆ ಎದುರು ಉತ್ತರ ಕೊಡ್ತಾರೆ.
ಹೆಂಗೆ ಇವ್ರನ್ನ ಕಂಟ್ರೋಲ್ ಮಾಡೋದು ಅಂತಲೇ ಗೊತ್ತಿಲ್ಲ. ನಿಮ್ಮ ಹತ್ರ ಅಧಿಕಾರ ಇದೆ, ಬಟ್ ನೀವು ಹೇಳ್ದಂಗೆ ಅವ್ರು ಕೇಳ್ತಾ ಇಲ್ಲ. ಇದು ಯಾವ ಗ್ರಹಚಾರಪ್ಪ ಅಂತ. ಮೇಲೆಯವ್ರ ಹತ್ರ ಬೈಸ್ಕೋ, ಕೆಳಗಡೆ ಹತ್ರನೂ ಬೈಸ್ಕೋ, ಜೊತೆಗಿರೋನು ಯಾವನೂ ಹೆಲ್ಪ್ ಮಾಡಲ್ಲ ಅಂತ. ಸೊ ಆಕರ್ಷಣಾ ಶಕ್ತಿ ನಿಮ್ಮಲ್ಲಿ ಫುಲ್ಲು, ಎಲ್ಲನೂ ನಿಮ್ಮ ಹತ್ರ ನೀವು ಸೆಳೀತಾ, ನಿಮ್ಮ ಹತ್ರ ಎಲ್ಲರನ್ನೂ ನೀವು ಸೆಳೀತಾ ಇದ್ರಿ ಅಂತ ಅಂದ್ಕೊಳ್ಳಿ. ಅವಾಗ ಕೆಳಗಡೆ ಇರೋನು, ಏ ಸಾರ್ ನೀವು ಹೇಳಿ ಸರ್, ನಿಮಗೋಸ್ಕರ ಪ್ರಾಣ ಕೊಟ್ಬಿಡ್ತೀನಿ ಸರ್, ಕೆಲಸ ಮಾಡ್ಕೊಡಲ್ಲ ಅಂತೀನಿ ಸರ್, ನಾನು ಇರ್ತೀನಿ ಬನ್ನಿ ಸರ್ ಅಂತ ಅವನೇ ಹುಮ್ಮಸ್ ಕೊಡ್ತಾ ಇರ್ತಾನೆ. ಕೊಲೀಗ್ಸ್ಗಳೆಲ್ಲ, ಏ ನಾನು ಇದನ್ನು ಬರ್ರಿ, ನೀವೇನು ಹೆಸರು ನಾನು ಮಾತಾಡ್ತೀನಿ ಬರ್ರಿ ನಿಮಗೋಸ್ಕರ ಅಂತಾರೆ. ಮೇಲ್ ಆಫೀಸರ್ಗಳು ಬಹಳ you don't feel bad, don't take me wrong ಅನ್ನೋ ಥರ ನಿಮ್ಮನ್ನು ಮಾತಾಡ್ತಾ ಇರ್ತಾರೆ. ಸೊ ಆಕರ್ಷಣಾ ಶಕ್ತಿ ಇದ್ರೂ ಒಂಥರ, ಇಲ್ಲದೋದ್ರೆ ಇನ್ನೊಂಥರ ಆಗಿರುತ್ತೆ. ಬಿಸ್ನೆಸ್ ಮಾಡೋರ್ಗೂ ಬೇಕು ಆಕರ್ಷಣಾ ಶಕ್ತಿ. ಅವರಲ್ಲಿ ಚೆನ್ನಾಗಿ ಆಕರ್ಷಣಾ ಶಕ್ತಿ ಇದ್ದರೆ ಮಾತ್ರ ಬಿಸ್ನೆಸ್ ಆಗುತ್ತೆ. ಜಾಬ್ ಪ್ರೊಫೈಸಲ್ಲಿ ಕೂಡ ಆಕರ್ಷಣಾ ಶಕ್ತಿ. ಈಗ ಮೊದಲೆಲ್ಲ ಏನಾಗಿತ್ತು, ನಿಮ್ಮ ಸ್ಯಾಲ್ರಿ ಜೊತೆಗೆ ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ಇನ್ಸೆಂಟಿವ್ಸ್ ಅಂತಿದ್ರು. ಈಗ ಹಂಗಲ್ಲ, ಈಗ ನಿಮ್ಗೆ ಸ್ಯಾಲ್ರಿ ಬೇಕು ಅಂತಂದ್ರೆ ನೀವು ಟಾರ್ಗೆಟ್ ಅಚೀವ್ ಮಾಡಿದ್ರೆ ಸ್ಯಾಲ್ರಿ, ಇನ್ಸೆಂಟಿವ್ಸ್ ದೂರದ ಮಾತಾಗೋಯ್ತು. ನಿಮ್ಗೆ ಸ್ಯಾಲ್ರಿ ಬರಬೇಕು ಅಂದ್ರೆ ಟಾರ್ಗೆಟು ಟಾರ್ಗೆಟು ಅಂತಾರೆ. ಬ್ಯಾಂಕಲ್ಲಿ ಕೆಲಸ ಮಾಡೋರು ಪಾಡ್ ಯಾರಿಗೂ ಬೇಡ. ಪ್ರತಿ ತಿಂಗಳು ಎಷ್ಟು FD ಮಾಡಿಸ್ದೆ, ಎಷ್ಟು RD ಮಾಡಿಸ್ದೆ, ಎಷ್ಟು ಏನೋ ಇನ್ಶೂರೆನ್ಸ್ ಸೇಲ್ ಮಾಡಿದೆ, ಪ್ರತಿಯೊಬ್ಬರಿಗೂ ಟಾರ್ಗೆಟ್ ಟಾರ್ಗೆಟ್ ಟಾರ್ಗೆಟ್. ಇಷ್ಟು ಮಾಡಿಲ್ಲ ಅಂದರೆ ನಿನ್ಗೆ ಟಾರ್ಗೆಟ್ ಇಲ್ಲ ಅನ್ನೋ ಥರ ಅವ್ರನ್ನ ಉರಿದು ಮುಕ್ಕು ಬಿಡ್ತಾ ಇದ್ದಾರೆ. ಹೆಂಗೆ ಕೆಲಸ ಮಾಡೋದು ಅಂತ ಗೊತ್ತಿಲ್ಲದೆ ಭಾಳಷ್ಟು ಜನ ಈ ಬ್ಯಾಂಕಲ್ಲಿ ಕೆಲಸ ಮಾಡೋರಾಗಿರ್ಬೋದು ಭಾಳ ಕಷ್ಟ ಪಡ್ತಾರೆ. ಮಾರ್ಕೆಟಿಂಗಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಮಾರ್ಕೆಟಿಂಗ್ ಟಾರ್ಗೆಟ್ಸು, ಸೇಲ್ಸ್ ಟಾರ್ಗೆಟ್ಸು, ತಲೆ ಕೆಟ್ಟು ಹೋಗ್ತಾ ಇದೆ. ಫ್ರಸ್ಟ್ರೇಷನ್ನಲ್ಲಿ ಜಾಬ್ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಅವರಲ್ಲಿ ಆಕರ್ಷಣಾ ಶಕ್ತಿ ಅದ್ಭುತವಾಗಿದ್ದರೆ ಈಸಿಯಾಗಿ ಕೆಲಸ ಮಾಡೋರು. ಜನ ತನ್ನನ್ನು ತಾನೇ ಇವ್ರು ಒಂದ್ಸಲ ಇದ್ರೆ ಸಾಕು, ಇವ್ರ ಕೆಲಸಗಳೆಲ್ಲ ಸೇಲ್ಸ್ ಎಲ್ಲ ಚೆನ್ನಾಗಿ ಮಾಡೋರು. ಅದು ಜಾಬಲ್ಲಿ ತುಂಬ ಬೇರೆ ಬೇರೆ ಪ್ರೊಫೈಲ್ಸ್. ಈಗ ಸರ್ವಿಸ್ ಓರಿಯೆಂಟೆಡ್ ಪ್ರೊಫೈಲ್ಸ್ ಜಾಬ್ ಇರ್ತದೆ. ಪೇಂಟರ್ ಇರ್ತಾನೆ, ಪೇಂಟ್ ಮಾಡಿದ್ರೆ ಅವ್ರಿಗೆ ಅವರ ಅವತ್ತಿನ ಕೆಲಸ. ಪ್ಲಂಬರ್ ಇರ್ತಾರೆ, ಅಥವಾ ಎಲೆಕ್ಟ್ರಿಷಿಯನ್ ಇರ್ತಾರೆ, ಲಾಯರ್ಸ್ ಇರ್ತಾರೆ. ಪ್ರತಿಯೊಬ್ಬರಿಗೂ ಆಕರ್ಷಣೆ. ಅವ್ರು ಚೆನ್ನಾಗಿ ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು ಕೂಡ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ, ಬಟ್ ಇನ್ನೊಂದ್ಸಲ ಇವ್ರಿಗೆ ಕೊಡಬೇಡ, ಯಾಕೆ ಅಂತ ಕೇಳಬೇಡ, ಇವ್ರಿಗೆ ಕೊಡಬೇಡ ಅಂತಂದರೆ ನನಗೇನೋ ಅವರಲ್ಲಿ ಇಷ್ಟ ಇಲ್ಲ ಅಂತಂದಾಗ ಕೆಲಸ ಕಳ್ಕೊಂಬಿಡ್ತಾರೆ. ಒಂದು ಕೆಲಸ ನೋಡಿ 10 ಕೆಲಸ ಬರಬೇಕು, ಅಷ್ಟು ಚೆನ್ನಾಗಿ ಜನಾಕರ್ಷಣೆ ಇಟ್ಕೋಬೇಕು. ಆದರೆ ಇಲ್ಲಿ ಉಲ್ಟಾ ಆಗ್ತಾ ಇದೆ. ಸೊ ಇದು ಸಮಸ್ಯೆದಾಯಕ, ಅರ್ಥ ಆಯ್ತಲ್ವಾ? ಸೊ ಇಲ್ಲಿಯೂ ಸಹ ನೀವು ಗಮನಿಸಬೇಕು ಈ ವಿಚಾರವನ್ನು, ಇಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಲ್ವಾ? ಸೊ ಪರಿಹಾರ ಮಾಡ್ಕೊಂಡು ಜನಾಕರ್ಷಣೆ ಇದ್ದಾಗ ಮತ್ತೆ ಮತ್ತೆ ರಿಪೀಟ್ ಆರ್ಡರ್ಗಳು ನಿಮಗೆ ಫೋನ್ ಮಾಡ್ತಾರೆ. ನೀವು ತಪ್ಪು ಮಾಡಿದ್ರು ಕೂಡ, ಏನೋ ಒಂದು ಎಡವಟ್ಟು ಮಾಡಿದ್ರು ಕೂಡ, ಯಾಕ್ರಿ ಹಂಗೆ ಎಡವಟ್ಟು ಮಾಡಿದ್ರೆ ಇನ್ನೊಂದು ಈ ಸಲ ಬಂದು ದಯವಿಟ್ಟು ನೋಡ್ಕೊಂಡು ಸರಿಯಾಗಿ ಮಾಡಿ ಆಯಿತಾ, ಓಕೆ ಅಂತಾರೆ. ಅದೇ ಆಕರ್ಷಣೆ ಶಕ್ತಿ ಇಲ್ಲ ಅಂದರೆ ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು ಇನ್ನೊಂದು ಕೆಲಸ ನಿಮಗೆ ಕರೆಯಲ್ಲ. ಹೆಚ್ಚು ವ್ಯತ್ಯಾಸ ಇರುತ್ತೆ ನೋಡಿ. ಬಿಸ್ನೆಸ್ ಮಾಡೋರಿಗೆ ಬೇಕೇ ಬೇಕು. ನೀವು ಯಾವುದೇ ಅಂಗಡಿ ಇಟ್ಟಿರ್ತೀರ, ನೀವು ಬೇಕರಿ ಇಟ್ಟಿರ್ತೀರಾ, ಹೋಟ್ಲ್ ಇಟ್ಟಿರ್ತೀರಾ, ಯಾವುದೋ ಒಂದು ಏನೇ ಒಂದು ಅಂಗಡಿ ಇಟ್ಟಿರ್ತೀರಾ, ನೀವು ಎಲೆಕ್ಟ್ರಾನಿಕ್ ಶಾಪ್ ಇಟ್ಟಿರ್ತೀರಾ, ಏನೇ ಒಂದು ಅಂಗಡಿ ಇಟ್ಟಿರ್ತೀರಾ, ಜನ ಆಕರ್ಷಣೀಯವಾಗಿ ನಿಮ್ಮ ಹತ್ರ ಬರಬೇಕು, ವ್ಯವಹಾರ ಮಾಡಬೇಕು, ನಿಮ್ಮಲ್ಲಿ ಆಕರ್ಷಣೆ ಇರಬೇಕು. ಅಂಗಡಿ ತುಂಬ ಚೆನ್ನಾಗಿದೆ, ಆಕರ್ಷಣೀಯವಾಗಿದೆ, ಜನ ಬರ್ತಾರೆ, ನಿಮ್ಮನ್ನು ನೋಡಿದ್ಮೇಲೆ ವ್ಯವಹಾರ ಮಾಡಲ್ಲ, ಮಾತಾಡಿದ್ಮೇಲೆ ವಾಪಸ್ ಹೊರಟೋಗ್ತಾ ಇದ್ದಾರೆ. ಯಾಕೋ ನಿಮ್ಮಲ್ಲಿ ಆ ಸೆಳೆತ ಇಲ್ಲ.
ನಿಮ್ಮಲ್ಲಿ ಸೆಳೆತ ಚೆನ್ನಾಗಿದ್ದರೆ ಅಂಗಡಿ ಚೆನ್ನಾಗಿಲ್ಲ ಅಂದ್ರೆ ಒಳಗಡೆ ಬಂದವರು ಏನೋ ಒಂದು ಬಿಸ್ನೆಸ್ ಕೊಟ್ಟು ಹೋಗ್ತಿದ್ರು. 1000 ರೂಪಾಯಿ ಬಿಲ್ ಮಾಡೋನು ಒಂದು 100 ರೂಪಾಯಿನಾರು ಬಿಲ್ ಮಾಡಿ ಹೋಗ್ತಿದ್ದ, 10,000 ಬಿಲ್ ಮಾಡೋನು 1,000 ರೂಪಾಯಿನಾರು ಬಿಲ್ ಮಾಡಿ ಹೋಗ್ತಿದ್ದ. ಏನೋ ಒಂದು ಬಿಸ್ನೆಸ್ ಅಂತ ಆಗೋದು. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದ್ದಾಗ ಬಿಸ್ನೆಸ್ ಆಗಲ್ಲ, ಸಾಲ ಕೊಟ್ಟರು ವಾಪಸ್ ಮರುಪಾವತಿ ಆಗಲ್ಲ. ಆಕರ್ಷಣಾ ಶಕ್ತಿ ಚೆನ್ನಾಗಿದ್ರೆ ಒಳ್ಳೆ ಟಾರ್ಗೆಟ್, ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು. ನೀವೆಷ್ಟೇ ಕಡಿಮೆ ದರದಲ್ಲಿ ಕೊಡಲಿ, ಎಷ್ಟೇ ಉತ್ತಮವಾದ ಕ್ವಾಲಿಟಿ ಕೊಡಲಿ, ಎದುರುಗಡೆ ಯಾರೋ ಒಬ್ಬನ ಆಕರ್ಷಣೆ ಶಕ್ತಿ ಆ ಕಡೆ ಓಡೋಗ್ಬಿಡ್ತಾರೆ, ನಿಮ್ಮ ಹತ್ರ ಬರಲ್ಲ. ಗುರುಗಳೇ ಇಷ್ಟು ಚೆನ್ನಾಗಿರೋದು ಕೊಡ್ತೀನಿ, ಆದರೂ ನನಗೆ ಹಿಂಗೆ ಮಾಡ್ತಾರಲ್ಲ ಗುರುಗಳೇ ಇವರು, ಏನು ಮಾಡಲಿ, ಈ ಜನಗಳ ಅರ್ಥನೇ ಮಾಡ್ಕೊಳಕ್ಕಾಗ್ತಾ ಇಲ್ಲ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದೆ, ಸರಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಅವಿವಾಹಿತರಿಗೆ ವಿವಾಹದ ವಿಚಾರ ಆಗಬೇಕು ಅಂತಂದ್ರೂ ನಿಮಗೆ ಆಕರ್ಷಣಾ ಶಕ್ತಿ ಬೇಕು. ಆಕರ್ಷಣಾ ಶಕ್ತಿ ಇಲ್ಲ ಅಂದ್ರೆ ಈಗ ಹುಡುಗಿ ನೋಡಕ್ಕೆ ಬರ್ತಾರೆ, ಆಯಿತಾ, ಆ ಹುಡುಗಿಯಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಹುಡುಗ ಬರ್ತಾನೆ ನೋಡ್ಕೊಂಡು ಈ ಹುಡುಗಿ ಬೇಡ ಅಂತಾನೆ. ಅಥವಾ ಹುಡುಗನಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಎಷ್ಟು ಹುಡುಗಿ ನಾನು ಓಕೆ ಅಂದರೂ ಕೂಡ ಆ ಹುಡುಗಿ ನನ್ನ ಓಕೆ ಮಾಡ್ತಾ ಇಲ್ವಲ್ಲ, ನಾನು ನೋಡೋಕೆ ಚೆನ್ನಾಗೇ ಇದ್ದೀನಲ್ಲ, ಆದರೆ ಯಾಕೆ ಮಾಡ್ತಾ ಇಲ್ಲ, ಏನೋ ಒಂದು ನೆಗೆಟಿವಿಟಿ ಅನ್ನಿಸ್ತಾ ಇದೆ ಅವರಿಗೆ, ಇಷ್ಟ ಆಗ್ತಾ ಇಲ್ಲ. ಸೊ ಅದರಿಂದ ಅಲ್ಲಿ ಇಷ್ಟ ಆಗಬೇಕು ಅಂತಂದರೆ ಆಕರ್ಷಣಾ ಶಕ್ತಿ ನಿಮ್ಮಲ್ಲಿರಬೇಕು. ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು ಅಂದರೆ ಆಕರ್ಷಣೆ ಚೆನ್ನಾಗಿರ್ಬೇಕು ಅವರಲ್ಲಿ. ಮದುವೆ ಆದಂಥವ್ರು ದಂಪತಿಗಳು, ಗಂಡ ಹೆಂಡತಿ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಅದರ ನಂತರನೂ ಅದೇ ಥರ ಆಗ್ತಾ ಇದೆ ಅಂತ ಆದರೆ ಅಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದೆ. ಆದ್ದರಿಂದ ಆಕರ್ಷಣೆ ಆಗ್ತಾ ಇಲ್ಲ, ಆದ್ದರಿಂದ ಗಂಡ ಹೆಂಡತಿ ಜಗಳ ಗೊತ್ತಾಯ್ತಲ್ವಾ? ಸೊ ಗಂಡ ಹೆಂಡತಿ ಜಗಳ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ, ಗಂಡ ಮನೆಗೆ ಬರ್ತಾ ಇಲ್ಲ, ಆಕರ್ಷಣಾ ಶಕ್ತಿಯ ಕೊರತೆ ಇದೆ. ಸೊ ಅದರಿಂದ ಏನು ಮಾಡಬೇಕು, ಆಕರ್ಷಣೆ ವೃದ್ಧಿ ಆದರೆ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ. ಗಂಡನ ಮೇಲೆ ಹೆಂಡತಿಗೆ, ಹೆಂಡತಿಯ ಮೇಲೆ ಗಂಡನಿಗೆ ಆ ಸೆಳೆತ ಬರಬೇಕು, ಆಕರ್ಷಣೆ ಇಬ್ಬರಲ್ಲೂ ಚೆನ್ನಾಗಿರಬೇಕು ಅಂತಂದು ಬಹಳ ಪ್ರಮುಖವಾದ ವಿಚಾರ ಇದು. ದಂಪತಿಗಳ ಮಧ್ಯೆ ಆಕರ್ಷಣೆ ಇರಬೇಕು. ಫ್ರೆಂಡ್ಸ್, ಸರ್ ತುಂಬ ಒಳ್ಳೆ ಫ್ರೆಂಡು ಸರ್, ನನ್ನ ಕಷ್ಟಗಳಿಗೆಲ್ಲ ಅವರು ನನಗೆ ಆಗ್ತಾಯಿದ್ರು, ಅವರ ಕಷ್ಟಗಳಿಗೆಲ್ಲ ನಾನು ಆಗಿದ್ದೀನಿ, ನನಗೆ ದುಡ್ಡು ಬೇಕಾದಾಗ ಅವರು ಕೊಡ್ತಿದ್ರು, ಅವ್ರಿಗೆ ದುಡ್ಡು ಬೇಕಾದಾಗ ನಾನು ಕೊಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು ನಾನು ಯಾವಾಗ ಬೇಕಾದ್ರೂ ಒಂದು ಫೋನ್ ಕಾಲ್ ಮಾಡಿದ್ರೆ ನನಗೆ ಬಂದು ಬಿಡ್ತಿರ್ಬಿಡ್ತಾರೆ. ಇವಾಗ ನನಗೆ ಫೋನ್ ಬ್ಲಾಕ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿದ್ದಾರೆ, ಫೋನು ಬ್ಲಾಕ್ ಮಾಡಿದ್ದಾರೆ, ಬೇರೆ ನಂಬರಿಂದ ಮಾಡಿದ್ರೆ ಎತ್ತುತ್ತಾ ಇಲ್ಲ, ಎತ್ತರೆ ನೀವು ಮಾತಾಡಬೇಡಿ, ಏನೂ ಕೇಳಬೇಡಿ ಅಂತ ಇಟ್ಬಿಡ್ತಾರೆ, ನನಗೆ ಸಿಗ್ತಾ ಇಲ್ಲ ಅವ್ರ ಕೈಗೆ, ಯಾಕೆ ಹಂಗೆ ಮಾಡ್ತಾ ಇದ್ದಾರೆ? ಸುಮಾರು ಜನ ಡಿಪ್ರೆಷನ್ ಕೊಟ್ಟೋಗ್ಬಿಡ್ತಾರೆ. ಒಳ್ಳೊಳ್ಳೆ ಸ್ನೇಹಿತರು ತುಂಬ ಚೆನ್ನಾಗಿದ್ದವ್ರು ಹಂಗೆ ಸಡನ್ನಾಗಿ ಬಿಟ್ಟು ಹೋಗ್ಬಿಟ್ರೆ ಡಿಪ್ರೆಷನ್ ಕೊಟ್ಟೋಗ್ಬಿಡ್ತಾರೆ ಎಷ್ಟೋ ಜನ. ಸೊ ಈ ಆಕರ್ಷಣಾ ಶಕ್ತಿಯ ಕೊರತೆಯಿಂದ ಅವ್ರು ನಿಮ್ಮಿಂದ ದೂರ ಆದರು. ಆಕರ್ಷಣಾ ಶಕ್ತಿ ನಿಮ್ಮಲ್ಲಿ ಚೆನ್ನಾಗಿದ್ರು ಅವ್ರು ನಿಮ್ಮನ್ನು ಬಿಟ್ಟೇ ಹೋಗ್ತಾ ಇರಲಿಲ್ಲ. ಫ್ರೆಂಡ್ಸ್ ಫ್ರೆಂಡ್ಸ್ ನಡುವೆ ಆಕರ್ಷಣಾ ಶಕ್ತಿ ಬೇಕು, ಬಿಸ್ನೆಸ್ ಪಾರ್ಟ್ನರ್ಸ್ ನಡುವೆ ಆಕರ್ಷಣಾ ಶಕ್ತಿ ಬೇಕು. ಈ ಬಿಸ್ನೆಸ್ ಪಾರ್ಟ್ನರ್ಸ್ ಇಬ್ಬರ ನಡುವೆ ಆಕರ್ಷಣಾ ಶಕ್ತಿ ಇಲ್ಲದೆ ಅವರಿಬ್ಬರ ಗಲಾಟೆಯಿಂದ ಮೂರನೇವನ್ ಯಾರೋ, ಇಬ್ಬರ ಜಗಳ ಮೂರನೇ ಲಾಭ ಆಗುತ್ತೆ ಬಿಸ್ನೆಸ್ಸಲ್ಲಿ. ಸೊ ಅದರಿಂದ ಇದು ಬಹಳ ಪ್ರಮುಖವಾದಂತಹ ವಿಚಾರಗಳು. ಸೊ ಆಕರ್ಷಣಾ ಶಕ್ತಿ ಮೀನರಾಶಿಯವರಿಗೆ ಬಹಳ ಇಂಪಾರ್ಟೆಂಟ್. ನೀವು ಕೆಲವಿಷ್ಟು ಬದಲಾವಣೆಗಳು ಮಾಡಬೇಕು. ಮೀನರಾಶಿಯವ್ರು ಏನು ಮಾಡ್ತೀರ, ನೀವು ನಿಷ್ಠುರವಾಗಿ ಕೆಲವಿಷ್ಟು ನೇರ ನುಡಿ, ಆ ಫಿಲ್ಟರ್ ಇಲ್ಲದೆ ಮಾತಾಡ್ಬಿಡ್ತೀರಲ್ಲ, ಅದು ಕೂಡ ಬಹಳಷ್ಟು ಸಮಸ್ಯೆ ಆಗುತ್ತೆ ಜನಗಳಿಗೆ. ಬೆಣ್ಣೆಯಲ್ಲಿ ಕೂದಲು ತೆಗೆದಂಗೆ ಕೆಲಸ ಮಾಡ್ಕೊಳ್ಬೇಕು, ಅದು ನೀವು ರೂಢಿ ಮಾಡ್ಕೊಳ್ಬೇಕು. ಮುಖದ ಮೇಲೆ ಒಂದು ಅದ್ಭುತವಾದ ನಗು ಇರಬೇಕು, ನಗನಗುತ್ತಾ ಕೆಲಸಗಳನ್ನು ಮಾಡ್ಕೊಡ್ಬೇಕು. ನೀವು ಮಾಡ್ತೀರಿ, ಕಂಟಿನ್ಯೂ ಮಾಡಲ್ಲ, ಒಂದೊಂದು ಕೆಲವು ಕಡೆ ಕಡೆ ಮಾಡ್ತೀರಿ, ಕೆಲವು ಕಡೆ ಮಾಡಲ್ಲ, ಅದನ್ನು ಮಾಡಬೇಕು. ಸಿಟ್ಟು ಕಡಿಮೆ ಮಾಡ್ಕೊಳ್ಬೇಕು. ಸಿಟ್ಟು ನಮ್ಮನ್ನು ತಿನ್ನುತ್ತೆ, ಆಯ್ತಲ್ವಾ? ನಮ್ಮನ್ನೇ ನಾಶ ಮಾಡ್ತಕ್ಕಂಥ ಸಿಟ್ಟು, ಅದನ್ನು ಕಡಿಮೆ ಮಾಡಬೇಕು ನೀವು ಸಿಟ್ಟನ್ನ.
ಬಹಳಷ್ಟು ಗಮನಿಸಬೇಕು ನೀವು. ನಿಮ್ಮಲ್ಲಿ ಕೆಲವಿಷ್ಟು ಬದಲಾವಣೆಗಳೇ ಜನ ನಿಮ್ಮತ್ತ ಆಕರ್ಷಿತ ಆಗಲಿಕ್ಕೆ ವ್ಯತ್ಯಾಸ ಏನೋ ವಿಶೇಷ. ಈ ವಿಶೇಷ ಪರಿಹಾರಗಳನ್ನು ಹೇಳ್ತಾನೆ, ಬಹಳ ಇಂಟ್ರೆಸ್ಟಿಂಗ್. ಈ ವಿಡಿಯೋ ಎಂಡಲ್ಲಿ ನಿಮಗೆ ಅದ್ಭುತವಾದ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಮಂತ್ರ ಅಂತ ಒಂದು ವಿಶೇಷವಾದ ಮಂತ್ರವನ್ನು ಕೊಡ್ತೇನೆ. ಆ ಮಂತ್ರವನ್ನು ನೀವು ಪ್ರತಿದಿನ ಕೇಳಿಸ್ಕೊಳ್ಳೋದ್ರಿಂದ ಬಹಳ ಅದ್ಭುತವಾದಂಥ ಮಂತ್ರ ಅದು. 108 ಬಾರಿ ಅದ್ಭುತವಾಗಿ ಕೇಳಿಸ್ಕೊಳ್ಳಿ, ಜನ ನಿಮ್ಮ ಅದ್ಭುತವಾಗಿ ಆಕರ್ಷಣೆ ಆಗ್ಬಿಡ್ತಾರೆ. ನಿಮ್ಮಲ್ಲಿ ಆ ತೇಜಸ್ಸು ಮುಖದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನೂ ಏನಾದ್ರು ವಿಶೇಷವಾದ ಪರಿಹಾರ ಬೇಕು ಅಂತಂದರೆ ಬಹಳ ಪ್ರಮುಖವಾಗಿ ಗಣಪತಿಯನ್ನೇ ಆರಾಧನೆ ಮಾಡಬೇಕು ನೀವು. ನಾನು ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರ ಹೇಳಿದ್ರು ಸಹ ಇದ್ರ ಜೊತೆಗೆ ನೀವು ನೆನಪಿಟ್ಕೊಂಡು ಗುರುವಾರಗಳಲ್ಲಿ ಮೀನರಾಶಿಯವರು ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಹಾಗಣಪತಿಗೆ ಅರಿಶಿನದಲ್ಲಿ, ಗೊತ್ತಾಯ್ತಲ್ವಾ, ನೆನ್ಪಿಟ್ಕೊಳ್ಳಿ, ಅರಿಶಿನದಲ್ಲಿ ಮಹಾಗಣಪತಿಗೆ ಗುರುವಾರದಲ್ಲಿ ಅಥವಾ ಪುಷ್ಯ ನಕ್ಷತ್ರ ಇರುತ್ತೆ ತಿಂಗಳಿಗೆ ಒಂದ್ಸಲ, ಅವತ್ತಿನ ದಿವಸ ಹೋಗಿ ಗಣಪತಿಗೆ ಅರ್ಚನೆಯನ್ನು ಮಾಡಿಸಿ, ಆ ಪುರೋಹಿತರಲ್ಲಿ ಅರ್ಚನೆ ಮಾಡ್ಬೇಕಾದ್ರೆ ನೀವು ಕೂತ್ಕೊಂಡು ಈ ಒಂದು ಮಂತ್ರ, ಈಗ ವಿಡಿಯೋ ಎಂಡಲ್ಲಿ ಹೇಳ್ತೀನಲ್ಲ, ಆ ಮಂತ್ರವನ್ನು ನೀವು ಹೆಂಗಿದ್ರು ಬಾಯಟಾಗಿರುತ್ತೆ ಅಥವಾ ಕೇಳಿಸ್ಕೊಳ್ಳೋರು, ಆ ಮಂತ್ರವನ್ನು ಅದೇ ಜಾಗದಲ್ಲಿ ಕೂತ್ಕೊಂಡು ಒಂದು 108 ಬಾರಿ ಕೇಳಿಸ್ಕೊಂಡ್ರು ಸಹ, ಶ್ರವಣ ಮಾಡಿ ಅಥವಾ ಪಠಣ ಮಾಡಿ ಜಪ ಮಾಡಿದ್ರು ಸಹ ಅಲ್ಲಿ ಹರಿದ್ರಾರ್ಚನೆ ಆಗ್ತಾ ಇರುತ್ತೆ 108 ಹೆಸರಲ್ಲಿ ಇಲ್ಲ ಆಗುತ್ತೆ. ಆ ಅರ್ಶಿನವನ್ನು ತೆಗೆದುಕೊಂಡು ಏನೋ ಪ್ಯಾಕೆಟ್ ಮಾಡ್ಕೊಂಡು ನಿಮ್ಮ ಜೇಬಲ್ಲಿ ಇಟ್ಕೊಂಡು ಓಡಾಡಿದ್ರೆ ಎಲ್ಲ ನಿಮ್ಮ ಹತ್ರ ಆಕರ್ಷಿತ. ಬರೇ ಜೇಬಲ್ಲಿ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಹಣೆಯಲ್ಲೂ ಇರಬೇಕದು. ಗುರುವಾರದ ದಿವಸ ಅಥವಾ ಪುಷ್ಯ ನಕ್ಷತ್ರದ ದಿವಸ ನೀವು ಮಹಾಗಣಪತಿಗೆ ಅರಿಶಿನದಲ್ಲಿ ಅರ್ಚನೆಯನ್ನು ಮಾಡಿಸಿ ಆ ಅರಿಶಿನವನ್ನು ನೀವು ಹಣೆಯಲ್ಲಿ ಇಟ್ಕೊಳ್ಬೇಕು. ಹಾಗೂ ಆ ಅರಿಶಿನ ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರದಲ್ಲಿ ಕೂಡ ಅಭಿಮಂತ್ರಣೆ ಆಗಿರಬೇಕದು. ನೀವು ಮನೆಯಲ್ಲೇ ಮಾಡಿಕೊಂಡ್ರು ಪರವಾಗಿಲ್ಲ, ಒಂದು ಚಿಕ್ಕದಾಗಿ ಒಂದು ಗಣಪತಿ ವಿಗ್ರಹವನ್ನು ಮನೆಯಲ್ಲಿ ಹೆಂಗೆಲ್ಲರೋ ಮನೆಯಲ್ಲಿ ಇರುತ್ತದು, ಆಯಿತಾ. ಆ ಗಣಪತಿಗೆ ಒಂದು ವೀಳ್ಯದೆಲೆಯ ಮೇಲೆ ಇಟ್ಟುಕೊಂಡು ಗುರುವಾರಗಳಲ್ಲಿ ಗಣಪತಿಯನ್ನು ಇಟ್ಟುಕೊಂಡು ಸಂಧ್ಯಾಕಾಲ ಸೂರ್ಯಾಸ್ತದ ಸಮಯದಲ್ಲಿ ಮಾಡಿದ್ರು ತುಂಬ ಒಳ್ಳೆಯದು. ಇಲ್ಲ ಸೂರ್ಯೋದಯ ಬೆಳಗ್ಗೆ 6 ಗಂಟೆಗೆ ಮಾಡಿದ್ರು ತುಂಬ ಒಳ್ಳೆಯದು. ಆ ಟೈಮ್ನಲ್ಲಿ ನೀವು ಅರಿಶಿನದಲ್ಲಿ ಗಣಪತಿಗೆ ಅರ್ಚನೆಯನ್ನು, ನೀವು ಅಲ್ಲಿ ಗಣೇಶನ ಅಷ್ಟೋತ್ತರ ಹೇಳಿದ್ರು ಪರವಾಗಿಲ್ಲ, ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರವನ್ನು ಹೇಳ್ಕೊಂಡ್ರು ಪರವಾಗಿಲ್ಲ, ಅರ್ಚನೆಯನ್ನು ಮಾಡಿ ಆ ಗಣಪತಿಯನ್ನು ದೇವ್ರ ಮನೇಲಿಟ್ಟು ಆ ಅರ್ಚನೆ ಮಾಡಿದ ಅರ್ಚನೆ ಇದೆಯಲ್ಲ, ಅದು ಒಂದು ಚಿಟಿಕೆ ನಿಮ್ಮ ಹಣೆಯ ಮೇಲೆ ಇರಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗ್ತಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ಅದ್ಭುತವಾದಂತಹ ಒಂದು ಪರಿಹಾರ ಇದು. ನೀವು ಮಾಡಿ ಎಲ್ಲನೂ ನಿಮ್ಮತ್ತ ಆಕರ್ಷಿತರಾದರೆ ನಿಮ್ಮ ಕಷ್ಟಗಳು ಕಡಿಮೆ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಇಲ್ಲಿ ಈ ನಾನ್ ವೆಜ್ ತಿನ್ನುವಂಥದ್ದು ವಿಚಾರದಲ್ಲಿ ಸಮಸ್ಯೆ ಆಗ್ಬಿಡುವಂಥದ್ದು ಅಥವಾ ಮೈಲಿಗೆಗಳಾಗ್ತಕ್ಕಂಥದ್ದು, ಸಮಯಾವಕಾಶದ ಕೊರತೆ ತುಂಬ ಬಹಳ ಜನಕ್ಕಿರುತ್ತೆ. ಇದೇನೂ ಸಮಸ್ಯೆ ಇಲ್ಲದೆ ನಿಮ್ಮ ನಿತ್ಯ ನೂತನ ಜೀವನ ಹಂಗೆ ಆಗ್ತಾ ಇರಬೇಕು. ಆದರೆ ಈ ನೀವು ಹೇಳಿದಂಥ ಪರಿಹಾರ ನನಗೆ ಬೇಕು, ಇನ್ನೇನು ಪರಿಹಾರ ಇದೆ ಅಂತಂದರೆ ಅದಕ್ಕೊಂದು ವಿಶೇಷ ಪರಿಹಾರ ನಾವು ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದರೆ, ಜೂನ್ 11ನೇ ತಾರೀಕು ಬುಧವಾರದಂದು ಬಹಳ ವಿಶೇಷವಾದಂತಹ ಪೂರ್ಣಿಮೆ. ಅವತ್ತು ವಟಸಾವಿತ್ರಿ ವ್ರತ ಸಹ ಇದೆ. ಅದು ಬಹಳ ವಿಶೇಷವಾದಂತಹ ದಿವಸ.
ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಅದ್ಭುತವಾದಂತಹ ಮಂತ್ರ ಅದು. ಈ ವಿಡಿಯೋ ಎಂಡಲ್ ಸಹ ನಿಮಗೆ ಆ ಮಂತ್ರ ಸಿಗ್ತದೆ. ಅದು ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿಸುವ ಶಕ್ತಿ ಇರ್ತಕ್ಕಂಥ ಅದ್ಭುತವಾದಂತಹ ಮಂತ್ರ. ಸೊ ಆ ಮಂತ್ರದಿಂದ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಳೆದುಕೊಂಡಿದ್ದನ್ನ ಮರಳಿ ಪಡೆದುಕೊಳ್ಳಲಿಕ್ಕೋಸ್ಕರವಾಗಿ ಅದ್ಭುತವಾದಂತಹ ಕಾರ್ತವೀರ್ಯಾರ್ಜುನ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ನೋಡಿ, ವಿಶೇಷವಾದಂತಹ ಹೋಮಗಳು ಮಾಡಬೇಕಾದ್ರೆ ವಿಶೇಷವಾದ ಪ್ರಸಾದವನ್ನ ಕೊಡಲೇಬೇಕು. ಆದ್ರಿಂದ ನಾವು ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಕೊಡ್ತಾ ಇದ್ದೇವೆ. ಈ ಉಂಗುರವನ್ನ ನಾವು ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ಕಾಣಬಹುದು. ಇಲ್ಲಿ ನಾನು ಧಾರಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಸಹ ನೋಡಬಹುದು. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಅತ್ಯಂತ ಸೂಕ್ಷ್ಮವಾದ ಚಿಕ್ಕದಾದ ಒಂದು ಶಂಖು, ಲಕ್ಷ್ಮಿಯ ಸಾನ್ನಿಧ್ಯ ಇರ್ತದೆ, ಹಾಗೂ ಒಂದು ರುದ್ರಾಕ್ಷಿ, ಹಾಗೂ ಒಂದು ಅದ್ಭುತವಾದಂತಹ ಸಾಸಿವೆ ಕಾಳಿನಷ್ಟೊಂದು ಪಾದರಸ. ನಿಮಗೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಬೇಕಾದ್ರೆ ಈ ತ್ರಿಶಕ್ತಿಗಳು ಸೇರಿದಾಗ ಅದ್ಭುತವಾದಂತಹ ಪವರ್ ಬರುತ್ತೆ. ಜೊತೆಗೆ ಕಾರ್ತವೀರ್ಯಾರ್ಜುನ ಹೋಮದಲ್ಲೂ ಇದು ಮೂರು ಎನರ್ಜೈಸ್ ಆದಾಗ ಒಂದೊಂದು ದ್ರವ್ಯ ಒಂದೊಂದು ಅದ್ಭುತವಾದ ಶಕ್ತಿಯನ್ನ ಕೊಡಲಿದೆ. ಸೊ ನಿಮ್ಮ ಹೆಸರು, ನೀವು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೊಂಬಿಟ್ರೆ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ನಿಮ್ಮ ಹೆಸರಿನಲ್ಲಿ, ಯಾಕೆ ನೀವು ಲೈವ್ ಆಗಿ 11ನೇ ತಾರೀಕು ಬುಧವಾರ ಬೆಳಗ್ಗೆ 6 ಗಂಟೆಯಿಂದ ಲೈವ್ ಆಗಿ ನಾನೇ ಸ್ವತಃ ನಿಮ್ಮ ಹೆಸರುಗಳನ್ನ ಸಂಕಲ್ಪ ಮಾಡ್ತೇನೆ, ನೀವು ನೋಡ್ಬೋದು ಅದನ್ನೆಲ್ಲ. ಸೊ ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತದೆ. ಎಲ್ಲಾ ಹೋಮಗಳು, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಈ ತ್ರಿಶಕ್ತಿ ಉಂಗುರ ಅದ್ಭುತವಾದಂತಹ ಹೋಮಗಳಲ್ಲಿ ನಾಗಾರಾಧನೆಗಳೆಲ್ಲ ಎನರ್ಜೈಸ್ ಆಗುತ್ತೆ. ಜೊತೆಗಲ್ಲಿ ಗುರುಶಾಂತಿ, ಶನಿ ಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮಗಳಲ್ಲೂ ಎನರ್ಜೈಸ್ ಆಗುವ ಅದ್ಭುತವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಬೇಕು ಬೇಗ. ಸೊ ಸಂಕಲ್ಪ ಸೇವೆ ಕೊಟ್ಟವ್ರಿಗೆಲ್ಲರಿಗೂ ಸಹ ಎಲ್ಲ ಹೋಮದ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ಈ ವಿಶೇಷವಾದಂತಹ ಉಂಗುರ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಕೊಳ್ಬಹುದು, ಎಲ್ಲಾ ಹೋಮ ಲೈವ್ ನೋಡಬಹುದು. ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಸಹ ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಧಾರಣೆ ಮಾಡ್ಕೊಳ್ಳಿ. ಅದ್ಭುತವಾದಂತಹ ಶಕ್ತಿ. ಯಾಕೆಂದ್ರೆ ಪರ್ವ ದಿನದಂದು 11ನೇ ತಾರೀಕು ಹುಣ್ಣಿಮೆ ಪರ್ವ ದಿನದಂದು ನಾವು ಈ ಒಂದು ಹೋಮವನ್ನು ಮಾಡಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಬಹುದು. ಬನ್ನಿ, ಆ ವಿಶೇಷವಾದ ಮಂತ್ರವನ್ನು ಸಹ ಶ್ರವಣ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.